ಚಿವುಟಿಗುಂಡಿ ಗ್ರಾಮದ ರಸ್ತೆ, ಎಸಿ ಸಮುದಾಯದ ಸ್ಮಶಾನ ಭೂಮಿ ಅತಿಕ್ರಮಣ ವಿರುದ್ಧ ಯುವ ಕರ್ನಾಟಕ ಭೀಮ್ ಸೇನೆಯಿಂದ ಬೃಹತ್ ಪ್ರತಿಭಟನೆ. ಹೌದು, ಬೈಲಹೊಂಗಲ ತಾಲೂಕಿನ ಚಿವಟಗುಂಡಿ ಗ್ರಾಮದ ಸರ್ವೆ ನಂಬರ್ 72 ಮತ್ತು 73 ಎಸ್ಸಿ ಸಮುದಾಯಕ್ಕೆ ಸ್ಮಶಾನ ಭೂಮಿ 2007ರಲ್ಲಿ ಮಂಜೂರಾಗಿದ್ದು, ಅಲ್ಲಿಯ ಅಕ್ಕಪಕ್ಕದ ಜನರು ಸ್ಮಶಾನ ಭೂಮಿಯನ್ನ ಅತಿಕ್ರಮಣ ಮಾಡಿ ಉಳುಮೆ ಮಾಡುತ್ತಿದ್ದಾರೆ. ಹಾಗೂ ಸ್ಮಶಾನ ಭೂಮಿಗೆ ಹಾದು ಹೋಗುವ ರಸ್ತೆಯನ್ನ ಕೂಡ ದೌರ್ಜನ್ಯ ದಬ್ಬಾಳಿಕೆ ನಡೆಸಿ ಈ ರಸ್ತೆ ನನ್ನ ಭೂಮಿಗೆ ಸಂಬಂಧಿಸಿದೆ ಎಂದು ಹಲವಾರು ಬಾರಿ ತಕರಾರು ಮಾಡುತ್ತಾ ರಸ್ತೆ ಮಾಡುವುದನ್ನ ವಿರೋಧಿಸಿದ್ದಾರೆ. ಇದರಿಂದ ಎಸ್ಸಿ ಸಮುದಾಯದ ಜನರಿಗೆ 15 ವರ್ಷಗಳಿಂದ ರಸ್ತೆ ಇರುವುದಿಲ್ಲ. ಹಾಗೂ ರೈತಾಪಿ ವರ್ಗದ ಜನರು ತಮ್ಮ ಭೂಮಿ ಉಳುಮೆ ಮಾಡಲು ಕೂಡ ಸರಿಯಾದ ಸುಗಮ ಸಂಚಾರವಿಲ್ಲದೆ ಮಳೆಗಾಲದಲ್ಲಿ ಪರದಾಡುವ ವ್ಯವಸ್ಥೆ ಉಂಟಾಗಿದೆ. ಇದರಿಂದ ಪರಿಶಿಷ್ಟ ಜಾತಿ ಜನರಿಗೆ ಹಾಗೂ ರೈತಾಪಿ ವರ್ಗದ ಜನರಿಗೆ ಬಹಳಷ್ಟು ಅಕ್ಕಪಕ್ಕದ ಜನರು ಅನ್ಯಾಯ ಮಾಡುತ್ತಾ ಬಂದಿರುತ್ತಾರೆ. ಆದ್ದರಿಂದ ಸ್ಮಶಾನ ಭೂಮಿ ಹಾಗೂ ರಸ್ತೆ ಸಂಚಾರವನ್ನ ಅಡ್ಡಿಪಡಿಸುವವರ ಮೇಲೆ ಪೊಲೀಸ್ ಇಲಾಖೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ದೌರ್ಜನ್ಯ ಕಾಯ್ದೆ ಅನುಸಾರ ಅಂತವರ ಮೇಲೆ ಕೇಸು ದಾಖಲಿಸಿ ಸುಗಮ ಸಂಚಾರಕ್ಕೆ ಸ್ಮಶಾನ ಭೂಮಿಗೆ ಅನುಕೂಲ ಮಾಡಿಕೊಡಬೇಕು ಹಾಗೂ ಸ್ಮಶಾನ ಭೂಮಿ ಸರ್ವೆ ಹದ್ದುಬಸ್ತ್ ಮಾಡಿ ಎಸ್ಸಿ ಸಮುದಾಯಕ್ಕೆ ನ್ಯಾಯ ಒದಗಿಸಿಕೊಡಬೇಕೆಂದು ಮಾಧ್ಯಮ ಮುಂದೆ ಯುವ ಕರ್ನಾಟಕ ಭೀಮ್ ಸೇನೆ ಯುವ ಶಕ್ತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಪ್ರವೀಣ್ ಆರ್ ಮಾದರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಯುವ ಕರ್ನಾಟಕ ಭೀಮ್ ಸೇನೆ ರಾಜ್ಯ ಉಪಾಧ್ಯಕ್ಷ ಅಕ್ಷಯ್ ಕೆಆರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಲ್ಲಪ್ಪ ಅಕ್ಕಮಡಿ, ಬೆಳಗಾವಿ ಜಿಲ್ಲಾ ಅಧ್ಯಕ್ಷ ಉದಯ್ ಬಸೋಜಿ, ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷ ಸಚಿನ್ ಕೋಲ್ಕರ್, ಬೈಲಹೊಂಗಲ ತಾಲೂಕು ಅಧ್ಯಕ್ಷ ಗಂಗಾಧರ್ ಮಾದರ್, ಹರೀಶ್, ರಾಹುಲ್, ಮಂಜು ಜುಂಜನ್ನವರ್, ವಿನೋದ್ ಇನ್ನಿತರ ಸಂಘಟನೆಗಳ ಪದಾಧಿಕಾರಿಗಳು, ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಅಯ್ಯಯ್ಯೋ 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 ಅಯ್ಯಯ್ಯೋ, ದಲಿತರ ಗೋಳು ಕೇಳದ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ನೀಚ ಅಧಿಕಾರಿಗಳಿಗೆ ಎಣ್ಣೆ ಬರಲೆ, ಎಣ್ಣೆ ಬರಲೆ. ಬೇಕೇ ಬೇಕು, ಬೇಕೇ ಬೇಕು. ಯುವ ಕರ್ನಾಟಕ ಭೀಮ ಸೇನೆಗೆ, ಯುವ ಕರ್ನಾಟಕ ಭೀಮ.
ಇಲ್ಲ, ಅದಕ್ಕೆ ಒಂದು ಸ್ಟೆಪ್ ಮುಂದಿದ್ದೀನಿ ನಾನು. ಈಗ ನಾನು ಬಂದ ಎಲೆಕ್ಷನ್ ಮುಗಿದು ಬಿಡುತ್ತೆ.
ಸರ್, ನೀವು ಮಾಡಿದ್ರೆ ನಾವು ಇಲ್ಲ ಅಂತ ಇಲ್ಲ ಸರ್. ಮೊದಲಿನ ಅಧಿಕಾರಿ ಮಾಡ್ತಾ ಇಲ್ಲ ಸರ್.
ಇನ್ನೊಂದು ನಿಮಿಷ ಕೇಳ್ಯಾರ ಕೇಳ. ಇಲ್ಲಿ ನೋಡಿಲ್ಲಿ, ನೀನು ಏನು ಹೇಳಕ್ತಿಲ್ಲ, ಅದನ್ನ ನಾನು ಆಲ್ರೆಡಿ ಮಾಡ್ಲಾಕ್ತೀನಿ. ನೋಡಿಲ್ಲಿ, ಎಲ್ಲೆಲ್ಲಿ ಒತ್ತುವರಿ ಆಗಿದೆ ಪಟ್ಟಿ ಮಾಡ್ತೀನಿ, ಒತ್ತುವರಿ ಆಗ್ಲಾರ್ದು ಪಟ್ಟಿ ಮಾಡಿದ್ದೀನಿ.
ಓಕೆ ಸರ್.
ಅರ್ಥ ಆಯ್ತಾ?
ಆಯ್ತು ಸರ್.
ಒತ್ತುವರಿ ಎಲ್ಲೆಲ್ಲಿ ಆಗ್ಯಾವಲ್ಲ, ಒನ್ ಬೈ ಒನ್ ಅಟೆಂಡ್ ಮಾಡ್ಲಕ್ಕ ನಾನು ಆಲ್ರೆಡಿ ಇನಿಷಿಯೇಟಿವ್ ತೊಗೊಂಡಿನಿ.
ನಡೀತದೆ ಸರ್.
ಇದೊಂದು ನಿಂದೊಂದು ಹಳ್ಳಿ ಅಲ್ಲ, ಎಂಟೈರ್ ತಾಲೂಕದ ತೊಗೊಂಡಿನಿ ನಾನು. ನೋಡಿಲ್ಲಿ, ಇದು ಬೈಲಹೊಂಗಲ ಅಂತಂದ್ರೆ ಇಲ್ಲಿ ನೇಸರ್ಗಿ ದೇಶ. ಒಟ್ಟು ಒತ್ತುವರಿ ಮಾಡಿದವ್ರು ಯಾರು ಅದನ್ನ ಅಲ್ಲಿ ನಿಂತು ಜಾಗದಾಗ ನಿಂತು ಫೋಟೋ ಹೊಡೆದು ಹಾಕಿದಾರೆ ನಮ್ಮ ವೇಗಳೆಲ್ಲ. ಯಾವ್ದು ಒತ್ತುವರಿಗೆಲ್ಲ ಕೈ ಬಿಡ್ತೀವಿ ಈಗಾಗಲೇ ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗಿದೆ.
ಸರ್, ನಿಮ್ಮಿಂದ ಆಗಲಿ ಸರ್, ಒಳ್ಳೆ ಒಂದು ಒಳ್ಳೆ ವಿಚಾರ ಆಗಲಿ ಸರ್.
ಅದೇ ಹೇಳತ್ತೀನಲ್ಲ.
ಸಮುದಾಯ ಜನರಿಗೆ ಒಳ್ಳೇದು ಮಾಡಿದ್ರೆ ನಾವು ನಿಮ್ಮನ್ನ ನೆನೆಸ್ತೀವಿ ಸರ್.
ಈಗ ತಡಿ, ನಿಂದ ಬೈಲಹೊಂಗಲ ಇಲ್ಲ?
ಚೂಟುಗುಂಡಿ ಗ್ರಾಮ ಸರ್.
ಬೈಲಹೊಂಗಲ.
ಸ್ವಲ್ಪ ಸರ್ಪೂರಣ್ಣ ಈ ಕಡೆ. ಅಣ್ಣ, ಒಂದ್ ಸ್ವಲ್ಪ ಆ ಕಡೆ ಬರ್ರಿ, ಆ ಕಡೆ.